ನಮಸ್ಕಾರ ಸ್ನೇಹಿತರೆ, bhakthivaibhava ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ಒಂದು ದಿನದಂದು ನೀವು ವಿಷ್ಣುವಿಗೆ tulasi ಎಲೆಗಳನ್ನು ಅರ್ಪಿಸೋದ್ರಿಂದ ಎಲ್ಲ ಪಾಪಗಳು, ಅಂದರೆ ನೀವು ಮಾಡಿರುವಂತಹ ಪಾಪಗಳು ಕಳೆದು ಹೋಗುತ್ತೆ, ದೂರವಾಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ಬಯಸುವವರು ಈ ಒಂದು ವ್ರತವನ್ನು ಕೂಡ ಆಚರಣೆ ಮಾಡಿದ್ರೆ, ಹಾಗೆ ಈ ಒಂದು ದಿನದಂದು ವಿಷ್ಣುವಿಗೆ tulasi ಎಲೆಗಳನ್ನು ಅರ್ಪಿಸಿದ್ರೆ ನೀವು ಮಾಡಿರುವಂತಹ ಪಾಪದೋಷಗಳೆಲ್ಲ ದೂರವಾಗುತ್ತೆ ಅಂತ ಏನೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಯಾವ ದಿನದಂದು ನೀವು ವಿಷ್ಣುವಿಗೆ tulasi ಎಲೆಗಳನ್ನು ಅರ್ಪಿಸಬೇಕು ಅಂತ ವಿಡಿಯೋ ಮೂಲಕ ತಿಳ್ಕೊಳ್ಳಿ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾವಿಷ್ಣುವೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಹಿಂದಿಯಲ್ಲಿ ಸಫಲ ಎಂಬ ಪದದ ಅರ್ಥ ಬಂದು ಅಭಿವೃದ್ಧಿ ಎಂಬ ಅರ್ಥವನ್ನು ಕೊಡುತ್ತೆ. ಆದ್ದರಿಂದ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ಬಯಸುವವರು ಈ ಸಫಲ ಏಕಾದಶಿ ವ್ರತವನ್ನು ಆಚರಿಸಬೇಕು. ನೋಡಿದ್ರಲ್ಲ, ಈ ಒಂದು ಏಕಾದಶಿಯನ್ನು ನೀವು ಆಚರಣೆ ಮಾಡಿದ್ರೆ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸು ಮತ್ತು ಸಂತೋಷವನ್ನು ನಿಮಗೆ ಸಿಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಹಾಗೆ ಸಫಲ ಏಕಾದಶಿಯು ಸಮೃದ್ಧಿ, ಯಶಸ್ಸು ಮತ್ತು ಅದೃಷ್ಟದ ಬಾಗಿಲು ತೆರೆಯುವ ಸಾಧನವಾಗಿದೆ. ಈ ವ್ರತವನ್ನು ದೇಶದ ಮೂಲೆ ಮೂಲೆಗಳಲ್ಲಿ ಬಹಳ ಉತ್ಸಾಹದಿಂದ ವಿಷ್ಣುವಿನ ಭಕ್ತರು ಆಚರಿಸ್ತಾರೆ. ಶ್ರೀಕೃಷ್ಣನ ದೇವಸ್ಥಾನಗಳಲ್ಲಿ ಈ ದಿನದಂದು ಬೃಹತ್ ಕಾರ್ಯಕ್ರಮಗಳನ್ನು ಕೂಡ ಆಯೋಜಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಸಫಲ ಏಕಾದಶಿಯ ಆಚರಣೆಗಳು ಯಾವುದು ಅಂತ ನೋಡೋದಾದ್ರೆ, ಸಫಲ ಏಕಾದಶಿಯ ದಿನದಂದು ಭಕ್ತರು ಭಗವಾನ್ ವಿಷ್ಣುವಿನ ಗೌರವಾರ್ಥವಾಗಿ ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಣೆ ಮಾಡ್ತಾರೆ. ಉಪವಾಸವು ಏಕಾದಶಿಯ ಮುಂಜಾನೆಯಿಂದ ಪ್ರಾರಂಭವಾಗಿ ಮರುದಿನ ದ್ವಾದಶಿಯ ಸೂರ್ಯೋದಯವರೆಗೆ ಮುಂದುವರಿಯುತ್ತೆ. ಹಾಗೆ ಸಫಲ ಏಕಾದಶಿ ವ್ರತವನ್ನು ಆಚರಿಸುವಾಗ ಭಕ್ತರು ಕೇವಲ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಸಂಪೂರ್ಣ ಉಪವಾಸವನ್ನು ಆಚರಿಸಲು ಸಾಧ್ಯವಾಗದ ಜನರು ಭಾಗಶಃ ಉಪವಾಸವನ್ನು ಸಹ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಹಾಗೆ ಸಫಲ ಏಕಾದಶಿಯ ಮುಖ್ಯ ದೇವತೆ ವಿಷ್ಣು. ವೈಷ್ಣವರು ಭಗವಾನ್ ವಿಷ್ಣುವಿನ ಪ್ರೀತಿ ಮತ್ತು ವಾತ್ಸಲ್ಯವನ್ನು ವಿವಾಹಿಸಲು ಆವಾಹಿಸಲು ಭಕ್ತಿ ಹೃದಯದಿಂದ ಆದ ಆರಾಧಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಈ ದಿನದಂದು ವಿಷ್ಣುವಿಗೆ tulasi ಎಲೆಗಳನ್ನು ಅರ್ಪಿಸೋದ್ರಿಂದ ವ್ಯಕ್ತಿಯ ಎಲ್ಲ ಪಾಪಗಳು ದೂರವಾಗುತ್ತೆ ಎಂದು ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಸಫಲ ಏಕಾದಶಿಯ ದಿನದಂದು ನೀವು ವಿಷ್ಣುವಿಗೆ tulasi ಎಲೆಗಳನ್ನು ಅರ್ಪಿಸೋದ್ರಿಂದ ನಿಮ್ಮ ಪಾಪಗಳೆಲ್ಲ ದೂರವಾಗುತ್ತೆ ಅಂತ ನಂಬಿಕೆ ಇದೆ. ಭಕ್ತರು ಧೂಪ, ದೀಪ, ನೈವೇದ್ಯ, ತೆಂಗಿನಕಾಯಿ, ವೀಳ್ಯದೆಲೆ ಮತ್ತು ಇತರ ಸುಗಂಧ ದ್ರವ್ಯಗಳನ್ನು ಅರ್ಪಿಸುವ ಮೂಲಕ ವಿಷ್ಣುವನ್ನು ಮೆಚ್ಚಿಸುತ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ವ್ರತವನ್ನು ಆಚರಿಸುವ ಭಕ್ತರು ಸಫಲ ಏಕಾದಶಿಯಂದು ವಿಷ್ಣುವಿನ ಗೌರವಾರ್ಥವಾಗಿ ವಿವಿಧ ಭಜನೆಗಳು ಮತ್ತು ಕೀರ್ತನೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲೇಬೇಕು. ವಿಶೇಷವಾಗಿ ಭಾಗವತದ ಕಥೆಗಳನ್ನು ಓದುವುದಾಗಲಿ ಕೇಳುವುದಾಗಲಿ ಮಾಡಬೇಕು. ಕೊನೆಯಲ್ಲಿ ಆರತಿ ಮಾಡಿ ನಂತರ ಕುಟುಂಬದ ಸದಸ್ಯರಿಗೆ ಪ್ರಸಾದವನ್ನು ವಿತರಿಸಬೇಕು.
ಸಫಲ ಏಕಾದಶಿ ಎಂದು ಬ್ರಾಹ್ಮಣರು ಮತ್ತು ನಿರ್ಗತಿಕರಿಗೆ ಹಣ್ಣು ಹಂಪಲುಗಳು ಮತ್ತು ಇತರ ಅಗತ್ಯ ವಸ್ತುಗಳನ್ನು ದಾನವನ್ನ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆಯೇ ಸಫಲ ಏಕಾದಶಿಯ ಮಹತ್ವ ನೋಡೋದಾದ್ರೆ, ಸಫಲ ಏಕಾದಶಿಯ ಮಹತ್ವವನ್ನು ಬ್ರಹ್ಮಾಂಡ ಪುರಾಣದಲ್ಲಿ ಧರ್ಮರಾಜ, ಯುಧಿಷ್ಠಿರ ಮತ್ತು ಶ್ರೀಕೃಷ್ಣನ ನಡುವಿನ ಸಂಭಾಷಣೆ ಎಂದು ಉಲ್ಲೇಖಿಸಲಾಗಿದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ನೂರು ರಾಜಸೂಯ ಮಾರ್ಗಗಳು ಹಾಗೆ ಯಾಗಗಳು ಮತ್ತು ಸಾವಿರ ಅಶ್ವಮೇಧ ಯಾಗಗಳ ಫಲವನ್ನ ಪವಿತ್ರವಾದ ಸಫಲ ಏಕಾದಶಿ ವ್ರತವನ್ನ ಆಚರಿಸೋದ್ರಿಂದ ಸಿದ್ಧಗೊಳಿಸಬಹುದು. ಸಫಲ ಏಕಾದಶಿಯ ದಿನವನ್ನು ಜೀವನದ ಎಲ್ಲ ದುಃಖಗಳನ್ನು ಕೊನೆಗೊಳಿಸುವ ಮೂಲಕ ದುರದೃಷ್ಟವನ್ನು ಲಾಭದಾಯಕ ಅದೃಷ್ಟವಾಗಿ ಪರಿವರ್ತಿಸುವ ದಿನ ಎಂದು ಸರಿಯಾಗಿ ವಿವರಿಸಲಾಗಿದೆ. ಹಾಗೆ ಸಫಲ ಏಕಾದಶಿಯು ವ್ಯಕ್ತಿಯು ತನ್ನ ಆಸೆಗಳನ್ನು ಮತ್ತು ಕನಸುಗಳನ್ನು ವಾಸ್ತವದಲ್ಲಿ ಸಾಧಿಸಲು ಸಹಾಯ ಮಾಡುವ ಶಕ್ತಿಯನ್ನು ಹೊಂದಿದೆ. ಇದಲ್ಲದೆ ಸಫಲ ಏಕಾದಶಿ ಉಪವಾಸವನ್ನು ಆಚರಿಸುವವರಿಗೆ ತೃಪ್ತಿ ಮತ್ತು ಆಂತರಿಕ ಶಾಂತಿಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಈ ಒಂದು ಏಕಾದಶಿಯ ದಿನ ವಿಷ್ಣುವಿಗೆ tulasi ದಳಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಪಾಪಕರ್ಮಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾವಿಷ್ಣುವೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.